ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ವೀಕ್ಷಕರೇ, ದಿನಾಂಕ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದು ಆಗಸ್ಟರಂದು ಆಂಧ್ರಪ್ರದೇಶದ ಕರ್ನೂಲ್ ಜಿಲ್ಲೆಯ ಆದವಾನಿ ತಾಲೂಕಿನ ರೆಡ್ಡಿ ಭವನದಲ್ಲಿ ಕರ್ನೂಲ್ ಮತ್ತು ಅನಂತಪುರ ಜಿಲ್ಲೆಗಳ ಎಲ್ಲ ಕನ್ನಡ ಸಂಘಗಳ ಸಹಯೋಗದೊಂದಿಗೆ ನಡೆಯಲಿರುವ ಅಖಿಲ ಭಾರತ ಹೊರನಾಡ ಕನ್ನಡ ಸಂಘಗಳ ಒಂಬತ್ತನೇ ಮಹಾಮೇಳ ಕಾರ್ಯಕ್ರಮದ ಕುರಿತು ಇಂದು ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಶ್ರೀ ಚಂದ್ರಕಾಂತ್ ಬೆಲ್ಲದವರು, ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಶಂಕರ್ ಹಲಗತ್ತಿಯವರು ಮತ್ತು ಸಂಘದ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಮಾಲತಿ ಪಟ್ಟಣಶೆಟ್ಟಿ ಅವರು, ಕೋಶಾಧೀಶರಾದ ಸತೀಶ್ ತುರುಮರಿ, ಸಹ ಕಾರ್ಯದರ್ಶಿಗಳಾದಂತಹ ಶಂಕರ್ ಇಂಡಿ ಮತ್ತು ಈರಣ್ಣ ವಡ್ಡಿನ್, ಡಾಕ್ಟರ್ ಧನವಂತ್ ಹಾಜವಗೋಳ್, ಡಾಕ್ಟರ್ ದೀನದತ್ ಹಡಗಲಿ, ಶ್ರೀಮತಿ ವಿಶ್ವೇಶ್ವರಿ ಬಿ ಹಿರೇಮಠ್ ಮತ್ತು ಗುರು ಹಿರೇಮಠ್ ಅವರು, ಜೊತೆಗೆ ವಿಶೇಷ ಆಹ್ವಾನಿತರಾದಂತಹ ಶಿವಾನಂದ ಭಾವಿಕಟ್ಟಿಯವರು ಹಾಗೂ ಇನ್ನೂ ಅನೇಕ ಗಣ್ಯರು ಈ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಕರ್ನಾಟಕ ವಿದ್ಯಾವರ್ಧಕ ಸಂಘ ಕರ್ನೂಲ್ ಮತ್ತು ಅನಂತಪುರ ಜಿಲ್ಲೆಗಳ ಎಲ್ಲ ಕನ್ನಡ ಸಂಘಗಳ ಸಹಯೋಗದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಒಂದು ಆಯೋಜನೆ ಹೊರನಾಡು ಕನ್ನಡಿಗರ ಸಲುವಾಗಿ ಒಂಬತ್ತನೇ ಮಹಾ ಮೇಳ ಆದ್ವಾನಿಯಲ್ಲಿ ಇಟ್ಟುಕೊಂಡಿದೆ. ಈ ಕಾರ್ಯಕ್ರಮದ ವಿವರ ನಮ್ಮ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಗಳು ಎಲ್ಲ ವಿವರವನ್ನು ನೀಡ್ತಾ ಇದ್ದಾರೆ. ಆಲಿಸಿ ಅದರ ವಿವರವನ್ನು ತಾವೆಲ್ಲ ಜನಕ್ಕೆ ಮುಟ್ಟಿಸುವಂಥ ಕಾರ್ಯ ತಾವು ಮಾಡಬೇಕಂತೇಳಿ ತಮಗೆ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ.
ಕರ್ನಾಟಕ ವಿದ್ಯಾವರ್ಧಕ ಸಂಘ ನೂರ ಮೂವತ್ತೈದು ವರ್ಷದ ಇದರೊಳಗೆ ಪಾದ ಪಾದಾರ್ಪಣೆ ಮಾಡಿದೆ. ತಾವು ಕಂಡಂತೆ ಕಳೆದ ಏನು ಅದರ ಹುಟ್ಟುಹಬ್ಬವನ್ನು ಜನ್ಮ ದಿನಾಚರಣೆ ಒಂಬತ್ತು ದಿನಗಳ ಕಾಲ ಬಹಳ ಭಿನ್ನವಾದ ರೀತಿಯೊಳಗ ಕಾರ್ಯಕ್ರಮವನ್ನು ಮಾಡಿದ್ದು ತಾವೆಲ್ಲ ವರದಿ ಮಾಡಿದ್ದು ಇದೆ. ಇದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಇವತ್ತು ಹೊರನಾಡು ಕನ್ನಡಿಗರು ಏನಿದ್ದಾರೆ ಬೇರೆ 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 ರಾಜ್ಯದೊಳಗೆ, ಆ ರಾಜ್ಯದೊಳಗಿರುವಂತಹ ಕನ್ನಡಿಗರು ಅಲ್ಲಿ ತಮ್ಮ ಭಾಷೆಯ ಉಳಿವಿಗೆ ಸಂಬಂಧಪಟ್ಟಂತೆ, ತಮ್ಮ ಬದುಕಿಗೆ ಸಂಬಂಧಪಟ್ಟಂತೆ ವೇದಿಕೆಗಳನ್ನು ಮಾಡಿ, ಸಂಘಟನೆಗಳನ್ನು ಮಾಡಿ ಅವರು ಅಲ್ಲಿಯ ಭಾಷೆ ಜೀವಂತವಾಗಿರುವ ಹಾಗೆ ಅವ್ರು ನೋಡ್ಕೊತಾ ಬಂದ ಕಳೆದ ಎಂಟು ಮಹಾಮೇಳಗಳು, ಅದು ದೆಹಲಿಯಿಂದ ಹಿಡ್ಕೊಂಡು ಕಾಶಿ, ಹಾಗೆ ಮುಂಬೈ, ಅಮರಕಂಟಕ, ಜೊತೆಗೆ ಬರೋಡ, ಅಕ್ಕಲಕೋಟೆ, ಧಾರವಾಡ, ಹೈದರಾಬಾದ್, ಈಗ ಆದವಾನಿಯೊಳಗ ಒಂಬತ್ತನೇ ಮಹಾಮೇಳ ಮಾಡಲು ಹೊರಟಿದೆ. ಈ ಸಂಘದ ಈ ಮಹಾಮೇಳ ಮೂಲ ಆಶಯ ಏನು ಅಂದರೆ, ಈಗಾಗಲೇ ಹೇಳಿದ ಹಾಗೆ ಸಂಘ ಬರೀ ಒಳನಾಡು ಕನ್ನಡಿಗರಿಗೆ ಅಷ್ಟೇ ಅಲ್ಲ, ಹೊರನಾಡು ಕನ್ನಡಿಗರ ಹೃದಯದೊಳಗೆ ಕನ್ನಡದ ಅಸ್ಮಿತೆಯನ್ನು ಹೆಚ್ಚಿಸುವಂಥದ್ದು, ಕನ್ನಡದ ಬಗ್ಗೆ ಅಭಿಮಾನ ಮೂಡಿಸುವಂಥದ್ದು, ಮುಂದಿನ ಜನಾಂಗ, ಹೊರನಾಡಿನಲ್ಲಿರುವಂತಹ ಕನ್ನಡಿಗರ, ಹೊರಗಡೆ ಕನ್ನಡಿಗರ ಮಕ್ಕಳು ಕನ್ನಡವನ್ನು ಪ್ರೀತಿಸುವ, ಗೌರವಿಸುವ, ಅದನ್ನು ಮುಂದುವರಿಸುವಂತಹ ಕಾರ್ಯ ಆಗಬೇಕನ್ನುವಂಥ ಹಿನ್ನೆಲೆಯೊಳಗ ಈ ಮಹಾಮೇಳಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಇದ್ರ ಒಟ್ಟಿಗೆ ಆಯಾ ರಾಜ್ಯದೊಳಗ ಕನ್ನಡಿಗರು ಎದುರಿಸುವಂಥ ಹಲವಾರು ಸಮಸ್ಯೆಗಳನ್ನು ಈ ವೇದಿಕೆ ಮೂಲಕ ಅವರು ವ್ಯಕ್ತಪಡಿಸ್ತಾ ಬಂದಿದ್ದಾರೆ. ಅಂಥ ಸಮಸ್ಯೆಗಳನ್ನು ಕರ್ನಾಟಕ ಸರ್ಕಾರ ಯಾವ ರೀತಿ ಬಗೆಹರಿಸಲಿಕ್ಕೆ ಸಾಧ್ಯತೆ ಇದೆ, ಯಾವ ರೀತಿ ಆ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಪರಿಗಣಿಸಿ ಅದನ್ನು ಕರ್ನಾಟಕ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ಬಗೆಹರಿಸುವಂಥ ಕಾರ್ಯವನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ತನ್ನ ನೆಲೆಗಟ್ಟಿನೊಳಗೆ ಅದು ಮಾಡ್ತಾ ಬಂದಿದೆ. ಈ ಹಿನ್ನೆಲೆಯೊಳಗೆ ಇವತ್ತು ಕಾಶಿಯೊಳಗ ಬನಾರಸ್ ವಿಶ್ವವಿದ್ಯಾಲಯದೊಳಗ ಕನ್ನಡ ಅಧ್ಯಯನ ಪೀಠ ಮುಚ್ಕೊಂಡು ಹೋಗಿತ್ತು. ಅಲ್ಲಿ ಮಹಾಮೇಳ ಮಾಡಿದೊಳಗೆ ಅದು ಪ್ರಮುಖವಾಗಿ ಆ ಏನು ಸಮಸ್ಯೆಯನ್ನು ಅಲ್ಲಿಯ ಕನ್ನಡಿಗರು ಮುಂದಿಟ್ಟಾಗ ಅದನ್ನು ಇಲ್ಲಿಯ ಸರ್ಕಾರಕ್ಕೆ ಮನವರಿಕೆ ಮಾಡಿ ಅಲ್ಲಿ ಎರಡು ಕೋಟಿ ಹಣ ಅಲ್ಲಿ ಡಿಪಾಸಿಟ್ ಆಗುವ ಹಾಗೆ ನೋಡಿಕೊಂಡಿವಿ. ಆ ದುರ ದುರಂತ ಅಂದರೆ ಅದು ಒಂದು ಕೋಟಿ ನಾವು ಮೊದಲೇ ಕೇಳಿದ್ರು, ಈಗ ಎರಡು ಕೋಟಿ ಆಗಿದೆ. ಒಂದು ಕೋಟಿ ಡಿಪಾಸಿಟ್ ಆಗಿದೆ, ಇನ್ನೊಂದು ಕೋಟಿ ಡಿಪಾಸಿಟ್ ಆಗಲಿಲ್ಲ. ಇವಾಗ ಅವರು ಮತ್ತೆ ಒಂದು ಕೋಟಿ ಇದನ್ನ ಇಟ್ಟಿದ್ದಾರೆ. ಮತ್ತೆ ನಾವು ಸರ್ಕಾರಕ್ಕೆ ಈ ಮನವರಿಕೆಯನ್ನ ಮಾಡಿಕೊಡ್ತಾ ಇದ್ದೀವಿ. ಒಂದು ಕೋಟಿ ಇದ್ರೊಳಗ ಒಂದು ಎರಡು ತಿಂಗಳೊಳಗೆ ಹೆಚ್ಚು ಕಡಿಮೆ ಇದ್ರೊಳಗಾಗಿ ಅವ್ರು ಮತ್ತೆ ಒಂದು ಕೋಟಿ ಹೆಚ್ಚಿಗೆ ಇಡಬೇಕು ಅನ್ನುವಂಥ ಇದನ್ನ ಅವರು ಡಿಮಾಂಡ್ ಮಾಡಿದರು. ಹೀಗೆ ಅದೇ ರೀತಿ ಒಳಗ ಮುಂಬೈದೊಳಗ ಮಹಾಮೇಳ ಮಾಡಿದೊಳಗ ಅಲ್ಲಿ ನಿಜಲಿಂಗಪ್ಪ ಕನ್ನಡ ಶಾಲೆ ಇದೆ, ಪ್ರಾಥಮಿಕ ಶಾಲೆ, ಹೈಸ್ಕೂಲ್. ಅಲ್ಲಿ ಬಹಳಷ್ಟು ಕನ್ನಡ ಮಕ್ಕಳು ಓದ್ತಾ ಇದ್ದಾರೆ. ಆದ್ರೆ ಆ ಶಾಲೆ ಬಹಳಷ್ಟು ಸೊರಗಿ, ಅದರೊಳಗೆ ಅವಶ್ಯಕತೆ ಒಂದು ಬಸ್ಸಿನ ಅವಶ್ಯಕತೆ ಇತ್ತು ಮತ್ತು ಒಂದಿಷ್ಟು ಟೀಚರ್ಸ್ ಅವಶ್ಯಕತೆ ಇತ್ತು. ಆ ಸಂದರ್ಭದೊಳಗೆ ಸರ್ಕಾರದ ಗಮನ ಸೆಳೆಯಲು ಸ್ವತಃ ಒಂದು ನಿಯೋಗ ಹೋಗಿ, ಪುಟ್ಟಪ್ಪನವರ ಅಧ್ಯಕ್ಷತೆಯೊಳ ನಿಯೋಗ ಹೋಗಿ ಅಲ್ಲಿಯ ಏನು ಕ ನಿಜಲಿಂಗಪ್ಪ ಇದಕ್ಕೆ ಸ್ಕೂಲಿಗೆ ಎರಡು ಕೋಟಿ ಹಣ ಮಂಜೂರು ಆಗುವ ಆಗುವಾಗೆ ಮಾಡಿ ಮತ್ತು ಅಲ್ಲಿ ಬಸ್ಗಳನ್ನು ಖರೀದಿ ಮಾಡುವ ಹಾಗೆ ಮಾಡಿ ಅದರ ಮೂಲಕ ಕನ್ನಡ ಮಕ್ಕಳು ಆ ಶಾಲೆಗೆ ಬರುವ ಹಾಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅದು ಕಾರ್ಯ ಮಾಡಿದೆ. ಇದರ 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 ಆಚೆ ಇವತ್ತು ಏನು ಜತ್ತದೊಳಗೆ ಅಕ್ಕಲಕೋಟೆಯೊಳಗೆ ನಾವು ಮಹಾಮೇಳ ಮಾಡ್ತೀವಿ. ನಮ್ಮ ಗಮನಕ್ಕೆ ಬಂದಿದ್ದೇನು ಅಂದ್ರೆ ಅಲ್ಲಿ ಶಾಲೆಗಳು ಅಲ್ಲಿ ಶಾಲೆಗಳ ಮಾಸ್ತರ್ ಕಲಿಸ್ಲಿಕ್ಕೆ ಮಾಸ್ತರ್ ಇಲ್ಲ. ಅವರು ಅಲ್ಲಿಯ ಲೋಕಲ್ ಜನ ಕೈಲೇ ಹಣ ಹಾಕಿ ತಾತ್ಪೂರ್ತಿಕ ಶಿಕ್ಷಕರನ್ನ ನೇಮ್ಕೊಂಡಿದ್ರು. ಅವರು ನಮ್ಮ ಮುಂದೆ ಒಂದು ತಮ್ಮ ಅಳಲನ್ನು ಹೇಳ್ಕೊಂಡ್ರು. ಹೀಗೆ ಕನ್ನಡ ಶಾಲೆಗಳಲ್ಲಿ ಕನ್ನಡ ಕಲಿಸುವಂಥ ಮಾಸ್ತರ್ಗಳು ಲೋಕಲ್ ದಾನಿಗಳಿಂದ ಅದು ನಡೀತಾ ಇದೆ. ಅದಕ್ಕಾಗಿ ಏನಾದರೂ ಸರ್ಕಾರಕ್ಕೆ ಇದನ್ನು ಮಾಡಬೇಕು ಅಂತಂದಾಗ ಎಲ್ಲ ಇಲಾಖೆಗಳಿಗೆ, ಎಲ್ಲ ಮಿನಿಸ್ಟರ್ಗಳು ಸಹಿತ ಖುದ್ದಾಗಿ ಬಂದು ಅವರಿಗೆಲ್ಲ ಮನವಿ ಕೊಟ್ಟಿವಿ. ನಾವು ಕರ್ನಾಟಕ ವಿದ್ಯಾವರ್ಧಕ ಸಂಘ ತಕ್ಷಣ ಸ್ಪಂದಿಸುವಂಗೆ ಇಲ್ಲಿಯ ಒಂದು ಲಕ್ಷ ರೂಪಾಯಿಯನ್ನ ಸಂಘ ಜೊತೆಗೆ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಐದೈದು ಸಾವಿರ ರೂಪಾಯಿ ಹಾಕಿ ಅವ್ರಿಗೆ ಎರಡು ಲಕ್ಷ ರೂಪಾಯಿ ತಕ್ಷಣ ಅವರಿಗೆ ಪರಿಹಾರದ ರೀತಿ ಒಳಗ ಟೀಚರು ಶಾ ಕಲಿಸೋದು ನಿಲ್ಲಿಸಬಾರ್ದು ಅನ್ನೋ ಇದನ್ನ ಆ ಕಾರ್ಯವನ್ನ ಆ ಮಹಾಮೇಳ ಮಾಡಿದ ಪರಿಣಾಮವಾಗಿ ನಾವು ಹೀಗೆ ಮಾಡಿದ್ದೀವಿ. ಈ ರೀತಿ ಒಳಗೆ ಈ ರೀತಿ ಒಳಗೆ ಎಲ್ಲೆಲ್ಲಿ ಏನೇನು ಅದು ಪ್ರಮುಖವಾದ ಭಾಷೆಗೆ ಸಂಬಂಧಪಟ್ಟಂತೆ, ಕಲಿಕೆಗೆ ಸಂಬಂಧಪಟ್ಟಂತೆ ಇದ್ದದನ್ನು ಬಗೆಹರಿಸುವಂಥ ಕಾರ್ಯವನ್ನು ಈ ಮಹಾಮೇಳದ ಮೂಲಕ ಮಾಡ್ತಾ ಬಂದಿದ್ದೀವಿ. ಇವತ್ತು ಆದವಾನಿಯೊಳಗೆ ನೈ ಸೆವೆಂಟಿ ಫೈವ್ ಪರ್ಸೆಂಟ್ ಕನ್ನಡಿಗರಲ್ಲ. ಅವ್ರು ಬಹಳ ದೊಡ್ಡ ನೋವು ಸಂಕಟ ಏನು ಅಂದರೆ, ನಾವು ಗಡಿ ಭಾಗದವರು ಅಲ್ಲ, ನಾವು ಹೊರನಾಡವರು ಅಲ್ಲ. ಹೊರನಾಡವರು ಅಂತ ಕನ್ಸಿಡರ್ ಮಾಡ್ತಾ ಇಲ್ಲ, ಗಡಿ ಭಾಗದವರು ಅಂತೂ ಕನ್ಸಿಡರ್ ಮಾಡ್ತಾ ಇಲ್ಲ. ಹೀಗಾಗಿ ನಾವು ಬಹಳಷ್ಟು ಇದರನ್ನ ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ. ನಮಗೆ ನಮ್ಮ ಮಕ್ಕಳಿಗೆ ಕನ್ನಡ ಶಾಲೆಯಲ್ಲಿ ಇಪ್ಪತ್ತು ಮೂವತ್ತು ಕನ್ನಡ ಶಾಲೆಗಳು ಇದ್ದಾಗ ಸಹಿತ ಕನ್ನಡ ಮಕ್ಕಳು ಹೆಚ್ಚು ಕಲಿತಾ ಇದ್ದಾಗ ಕಲಿತಾ ಇದ್ದಾಗನು ಅವರಿಗೆ ಉದ್ಯೋಗದೊಳಗೆ ಬೇರೆ ಬೇರೆ ಇದರೊಳಗೆ ಅವಕಾಶಗಳು ಮೀಸಲಾತಿ ಇಲ್ಲ, ಬೇ ಕೊಡ್ತಾ ಇಲ್ಲ, ಕೊಡುವಂಗೆ ಆಗಬೇಕು ಅನ್ನುವಂಥ ಸಮಸ್ಯೆಗಳು ಇದ್ದಾವೆ. ಆ ಹಿನ್ನೆಲೆ ಒಳಗೆ ಇಟ್ಟುಕೊಂಡು ಈ ಮಹಾಮೇಳವನ್ನು ಅಲ್ಲಿ ನಡೆಸಿ ಸರ್ಕಾರದ ಗಮನ ತರಿಸುವ ಕರೆಸುವಂಥ ಕಾರ್ಯವನ್ನು ಮಾಡಲಿಕ್ಕೆ ಈ ಮಹಾಮೇಳ ಒಂಬತ್ತನೇ ಮಹಾಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದು ಇದೇ ಇಪ್ಪತ್ನಾಲ್ಕು ಇಪ್ಪತ್ತೈದು ಶನಿವಾರ ಮತ್ತು ಆದಿತ್ಯವಾರ ಇದೆ. ಆದ್ವಾನಿ ಬಹುತೇಕ ತಮಗೆ ಗೊತ್ತಿದೆ, ಬಳ್ಳಾರಿಯಿಂದ ಒಂದು ಐವತ್ತು ಕಿಲೋಮೀಟರ್ ದೂರ ಇರುವಂತಹ ನಗರ. ಒಂದು ಏಕೀಕರಣ ಸಂದರ್ಭದೊಳಗೆ ಅದು ಆದ್ವಾನಿ ಆಗಿರ್ಬೋದು, ಅಕ್ಕಲಕೋಟ ಆಗಿರ್ಬೋದು, ಜತ್ ಆಗಿರ್ಬೋದು, ಸೊಲ್ಲಾಪುರ ಆಗಿರ್ಬೋದು, ಹಾಗೂ ಹಾಗೆ ಕಾಸರಗೋಡು ಆಗಿರ್ಬೋದು, ಇವು ಕನ್ನಡಕ್ಕನೇ ಸೇರಬೇಕಾದಂಥ ನೆಲೆಗಳು. ಅದು ಅನಿವಾರ್ಯ, ಅವು ನಮ್ಮಿಂದ ದೂರ ಸರಿದು ಇವತ್ತು ಅನಾಥ ಆಗಿದ್ದಾವೆ. ಇವತ್ತಿಗೂ ಅವರ ಎಷ್ಟೊಂದು ಕನ್ನಡದ ಅಸ್ಮಿತೆ ಇದೆ ಅಂತ ಹೇಳಿದರೆ ಎಲ್ಲ ಇದರೊಳಗೂ ಸಹಿತ ವ್ಯವಹಾರ ಆಗಿರ್ಬೋದು, ಮಾತಾಗಿರ್ಬೋದು, ಎಲ್ಲವೂ ಕನ್ನಡದಲ್ಲೇ ಅಲ್ಲಿ ಮಾಡ್ತಾ ಇದ್ದಾರೆ. ಅಂಥವ್ರಿಗೊಂದು ಪ್ರೇರಣೆ ಕೊಡುವಂಥದ್ದು, ಅವರೊಳಗೊಂದಿಷ್ಟು ಆತ್ಮಸ್ಥೈರ್ಯ ತುಂಬುವಂಥ ಕಾರ್ಯವನ್ನು ಈ ಮಹಾಮೇಳ ಮಾಡಲು ಬಯಸಿ ಈ ಒಂಬತ್ತನೇ ಮಹಾಮೇಳವನ್ನು ಹಮ್ಮಿಕೊಂಡಿದ್ವಿ. ತಮಗೆ ಆಗಲೇ ಆಮಂತ್ರಣ ಪತ್ರಿಕೆ ತಮ್ಮ ಕೈ ಕೊಟ್ಟಿದೆ. ತಂಗಡಿಗೆ ಅವರು ಇದರ ಉದ್ಘಾಟನೆ ಮಾಡಲಿದ್ದಾರೆ. ಜೊತೆಗೆ ಯಾರು ಗಡಿ ಭಾಷೆಯ ಬಗ್ಗೆ, ಗಡಿ ಜನರ ಬಗ್ಗೆ ಏನೆಲ್ಲ ತಿಳ್ಕೊಂಡಿದ್ದಾರೆ ಅಂಥವರನ್ನ ವಿಚಾರಗೋಷ್ಠಿಯೊಳಗೆ ಅವ್ರನ್ನ ಆಹ್ವಾನಿಸಿದ್ದೇವೆ. ಅವರು ಚನ್ನಬಸವಣ್ಣ ಆಗಿರ್ಬೋದು, ಹಾಗೆ ಆ ಭಾಗದ ವಿಶ್ವವಿದ್ಯಾಲಯದೊಳಗೆ ಕ ಓದೋ ಏನು ಪ್ರೊಫೆಸರ್ ಇರುವಂಥವ್ರನ್ನು ಸಹಿತ ನಾವು ವಿಷಯ ಮಂಡನೆ ಮಾಡಲಿಕ್ಕೆ ನಾವು ಕೇಳ್ಕೊಂಡಿದ್ದೀವಿ. ಆ ಭಾಗದೊಳಗೆ ಕನ್ನಡದ ಹಲವಾರು ಶಾಸನಗಳ ಶಿಲಾ ಶಿಲಾಶಾಸನಗಳದಾವೆ. ಆ ಶಾಸನಗಳ ಕುರಿತಂತೆ ಬೆಳಕು ಚೆಲ್ಲುವ ಮತ್ತು ಕನ್ನಡ ಕಟ್ಟುವ ಕಾರ್ಯದಲ್ಲಿ ಹಿಂದೆ ಹೇಗೆ ಆ ಆ ಭಾಗದೊಳಗೆ ಕಾರ್ಯ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಉಪನ್ಯಾಸವನ್ನು ಇಟ್ಟು, ಜೊತೆಗೆ ಅಲ್ಲಿಯ ಭಾಗದ ಕನ್ನಡಿಗರ ಸಮಸ್ಯೆಗಳು, ಜೊತೆಗೆ ಅಲ್ಲಿಯ ಉದ್ಯೋಗದ ಸಮಸ್ಯೆ ಕುರಿತಂತೆ ಒಂದು ವಿಚಾರಗೋಷ್ಠಿಯನ್ನು ಇಟ್ಟುಕೊಂಡಿದ್ದೀವಿ. ಅಲ್ಲದೆ ಹೊರನಾ ಹೊರ ರಾಜ್ಯದಿಂದ ಬರುವಂತಹವರು, ಅದು ಮಧ್ಯಪ್ರದೇಶದಿಂದ ಬರ್ತಾ ಇದ್ದಾರೆ, ಹಾಗೆ ಮಹಾರಾಷ್ಟ್ರದಿಂದ ಬರ್ತಾರೆ, ಮುಂಬೈದಿಂದ ಬರ್ತಾ ಇದ್ದಾರೆ, ಗೋವಾದಿಂದ ಬರ್ತಾರೆ, ಕೇರಳದಿಂದ ಬರ್ತಾ ಇದ್ದಾರೆ. ಈ ಒಂದು ಎಂಟು ರಾಜ್ಯದಿಂದ ಅವರು ಬರ್ತಾರೆ. ಅವರ ನಾವು ನೋವು ನಲಿವುಗಳನ್ನು, ಏನು ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ, ಏನನ್ನ ಮಾಡಲಿಕ್ಕೆ ಸಾಧ್ಯತೆ ಅನ್ನೋ ಕುರಿತಂತೆ ಅಂಥದ್ದೊಂದು ಗೋಷ್ಠಿ ಇಟ್ಟುಕೊಂಡಿವಿ. ಇವೆಲ್ಲದರ ಆಚೆ ಹೊರನಾಡ ಕನ್ನಡಿಗರು ಮತ್ತು ಇಲ್ಲಿ ಒಳನಾಡ ಕನ್ನಡಿಗರನ್ನು ಒಳಗೊಂಡು ಒಂದು ಕವಿಗೋಷ್ಠಿಯನ್ನು ಸಹಿತ ಹಮ್ಮಿಕೊಂಡಿದ್ದೀವಿ. ಹೀಗೆ ಎರಡು ದಿನಗಳ ಕಾಲ ಅತ್ಯಂತ ಅರ್ಥಪೂರ್ಣವಾದ ವಿಷಯಗಳನ್ನು ಒಳಗೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ನಮ್ಮ ಹೊರಗಿನ ರಾಜ್ಯದಿಂದ ಒಂದು ನೂರು ಜನ ಬರ್ತಾರೆ. ಇಲ್ಲಿಯ ಧಾರವಾಡದ ಒಳನಾ ಒಳನಾಡಿನಿಂದ ಎಂಬತ್ತು ಎಂಬತ್ತೈದು ಜನ ಬರ್ತಾರೆ. ಸ್ಥಳೀಯವಾಗಿ ಒಂದು ಮುನ್ನೂರು ಜನ, ಒಟ್ಟು ಒಂದು ಐದು ನೂರು ಜನರ ಇದನ್ನು ಮಹಾ ಏನು ಮೇಳವನ್ನು ಮಾಡಲಿಕ್ಕೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸಜ್ಜಾಗಿದೆ. ಆ ಹಿನ್ನೆಲೆಯೊಳಗೆ ತಮ್ಮಲ್ಲಿ ಸಹಿತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ತಾವು ಈ ಮಹಾಮೇಳದೊಳಗೆ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದೆ. ಜೊತೆಗೆ ಇವತ್ತು ಕರ್ನಾಟಕ ಸರ್ಕಾರ ನಿನ್ನೆಯ ವರದಿ ತಾವೇ ಮಾಡಿದ ಹಾಗೆ ಮಂಡ್ಯ ಇದರೊಳಗೆ ಏನು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಮೂವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಮೂವತ್ತು ಕೋಟಿಯಷ್ಟು ಇದನ್ನು ಮಾಡ ಮಾಡಬಹುದು ಅಂತ ತಿಳ್ಕೊಂಡು ಹೇಳಿ. ಅದರ ದುರಂತ ಅಂದ್ರೆ ನಾವೆಲ್ಲ ಇಷ್ಟೆಲ್ಲ ನಿರಂತರವಾಗಿ ಇಂಥ ಮಹಾಮೇಳ ಮಾಡ್ತಾ ಇದ್ದಾಗ ಸಹಿತ, ಅತ್ಯಂತ ಅರ್ಥಪೂರ್ಣವಾದ ಎಲ್ಲ ಕಾರ್ಯಕ್ರಮ ಮಾಡ್ತಿದ್ದಾಗ ಸಹಿತ ನಾವು ಕೇಳಿದಷ್ಟು ಒಂದು ಎರಡು ಕೋಟಿ ರೂಪಾಯಿ ಕೊಡ್ರಿ ಅಂತ ಹೇಳಿ ಮೀನಾಮೇಷಿ ಇವತ್ತಿಗೂ ಕೊಡ್ತಾ ಇಲ್ಲ. ಈ ತಾರತಮ್ಯ ಹೋಗಬೇಕು ಅಂತ ಸರ್ಕಾರದ ಈ ಇದ್ರೊಳಗೆ ಬದಲ ಬದಲ ಆಗದೆ ಹೋದ್ರೆ ನಾವು ಪ್ರತಿಭಟನೆ ಮಾಡಿ ಹಣ ತಗೊಳ್ಳುವಂಥದ್ದು ಆಗಬಾರ್ದು. ಕರ್ನಾಟಕ ಕಟ್ಟಿದಂಥ ಈ ಸಂಸ್ಥೆ ಬೀದಿಗಿಳಿದು ಹೋರಾಟ ಮಾಡುವಂಥದ್ದು ಆಗಬಾರ್ದು ಅಂತ ಈ ನಮ್ಮ ಮೌನವನ್ನ, ನಮ್ಮ ಏನು ಶಾಂತ ಸ್ವಭಾವವನ್ನ ಮಿಸ್ ಉಪಯೋಗ ಏನಾದರೂ ಅದರ ಅದರ ಸರಿಯಾದ ರೀತಿಯೊಳಗೆ ಅರ್ಥ ಮಾಡ್ಕೋಬೇಕಂತ ನಾವು ತಿಳ್ಕೊತೀವಿ. ಒಂದು ವೇಳೆ ನಾವು ಏನಾದ್ರು ಮೌನ ಮುರಿದಿದ್ದಾದ್ರೆ, ಖಂಡಿತ ಮೌನ ಮುರಿದಿದ್ದಾದ್ರೆ ಒಂದು ತಾರ್ಕಿಕ ಒಯ್ಯುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಯಾಕಂದ್ರೆ ಈ ಈ ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಹಚ್ಚುವಂಥ ಕಾರ್ಯವನ್ನು ಆಗಬಾರ್ದು ಅಂತ ಮೊನ್ನೆ ನಿನ್ನೆ ಮೊನ್ನೆ ಹುಟ್ಟಿದಂಥ ಹಲವಾರು ಸಂಘ ಸಂಸ್ಥೆಗಳಿಗೆ, ಅದು ಜನಪದ ಸಾಹಿತ್ಯ ಪರಿಷತ್ ಪರಿಷತ್ತು ಇರ್ಬೋದು ಅಥವಾ ಇನ್ನೊಂದು ಯಾವುದೇ ನೀನಾಸಂ ಅಂತ ಇರ್ಬೋದು, ಅಂಥವುಗಳನ್ನು ಇದಕ್ಕಿಂತ ಹೆಚ್ಚು ಎರಡೆರಡು ಕೋಟಿ ಮೂರು ಮೂರು ಕೋಟಿ ರೂಪಾಯಲ್ಲಿ ಕೊಡ್ತಾರೆ. ಇಷ್ಟು ನೂರ ಮೂವತ್ತೈದು ವರ್ಷ ಇತಿಹಾಸ ಇರುವಂಥದ್ದು, ಪಾರದರ್ಶಕವಾಗಿ ಇರುವಂಥ ಒಂದು ಸಂಸ್ಥೆಗೆ ಈ ರೀತಿ ಒಳಗೆ ಈ ತಾರತಮ್ಯ ಮಾಡುವಂಥದ್ದು, ತಾತ್ಸಾರ ಮಾಡುವಂಥದ್ದು ಇದು ಸರಿಯಾದ ನಡೆ ಅಲ್ಲ ಸರ್ಕಾರದ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸರ್ ಈ ಸಂಘದ ಬಗ್ಗೆ ಅಪಾರವಾದ ಪ್ರೀತಿ ಗೌರವ ಇದೆ. ಅವರು ಇದನ್ನು ಸರಿಯಾದ ರೀತಿ ಒಳಗೆ ಇದನ್ನು ಗೌರವಿಸಬೇಕು ಮತ್ತು ಇದನ್ನು ಸರಿಯಾದ ರೀತಿ ಒಳಗೆ ಈ ಸಂಘ ಮುನ್ನಡೆಯುವ ಹಾಗೆ ಅನುದಾನವನ್ನು ಮತ್ತು ಪ್ರೋತ್ಸಾಹವನ್ನು ನೀಡಬೇಕು ಅಂತ ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇಷ್ಟು ಈ ಒಟ್ಟು ಕಾರ್ಯಕ್ರಮಗಳ ಇದನ್ನು ಸ್ವರೂಪವನ್ನು ತಮ್ಮ ಮುಂದಿಟ್ಟಿದ್ದೀವಿ. ಎರಡೂ ದಿನಗಳ ಕಾಲ ಸಾಯಂಕಾಲ ಅಲ್ಲಿಯ ಲೋಕಲ್ ಕಲಾವಿದರಿಗೆ ಹೆಚ್ಚು ಆದ್ಯತೆ ಕೊಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ. ಅಲ್ಲಿ ಮಕ್ಕಳು ಮಾಡ್ತಾ ಇದ್ದಾರೆ. ಹಾಗೆ ಸ್ಥಳೀಯವಾಗಿ ಕಲಾವಿದರು ಸಹಿತ ಅವರಿಗೆ ಆ ವೇದಿಕೆಯನ್ನು ಒದಗಿಸಿಕೊಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಒಂದು ಎರಡು ಮೂರು ತಂಡಗಳು ಅಲ್ಲಿ ಕರ್ಕೊಂಡು ಹೋಗಿ ಈ ಕಲ್ಚರಲ್ ಎಕ್ಸ್ಚೇಂಜ್ ಅಂತ ಏನು ಹೇಳ್ತೀವಿ, ಕೊಡ್ಕೊಳ್ಳುವಿಕೆ, ಸಾಂಸ್ಕೃತಿಕ ಕೊಡ್ಕೊಳ್ಳುವಿಕೆ ಕಾರ್ಯವನ್ನು ಸಹಿತ ಈ ಮಹಾಮೇಳ ಮಾಡ್ತಾ ಇದೆ.